ಯಾ ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ನೀವು ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಹೋಗ್ತಾ ಇದ್ದೀನಿ ಇವತ್ತು ಓರಿಯನ್ ಮಾಲ್ಗೆ. ಬನ್ನಿ ಹೋಗೋಣ. ಓರಿಯನ್ ಮಾಲ್ ಹೆಂಗಿರುತ್ತೋ, 6 ವರ್ಷ ಆದಮೇಲೆ ಹೋಗ್ತಾ ಇದ್ದೀನಿ. ಬನ್ನಿ ನೋಡೋಣ, ಓರಿಯನ್ ಮಾಲ್ ಹೆಂಗಿರುತ್ತೋ ನೋಡ್ಕೊಂಬರೋಣ. ಹಾಗೆ ಹೋಗ್ತಾ ದಾರೀಲಿ ನಮ್ಮ ಅಪ್ಪು ಸರ್ ಸಮಾಧಿ ಮತ್ತು ರಾಜ್ಕುಮಾರ್ ಅವ್ರ ಸರ್ ಸಮಾಧಿಯನ್ನು ನೋಡಿಕೊಂಡು ಕ್ಯಾಪ್ಚರ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನೋಡ್ತಾ ಇರಿ ನೀವು, ಹಂಗೆ ನಿಮಗೂ ಕಾಣಿಸುತ್ತೆ. ಅಲ್ಲಿಂದನೇ ನೋಡ್ಕೊಂಬಿಡಿ. ಹಾಗೆ ಮತ್ತು ನಮ್ಮ ರೆಬಲ್ ಸ್ಟಾರ್ ಅಂಬರೀಷ್ ಅವ್ರದ್ದು ಕೂಡ ಅಲ್ಲೇ ಇದೆ. ಹಾಗೆ ನೋಡ್ತಾ ಇರಿ, ಬರುತ್ತೆ ನೋಡಿ. ಈಗ ನೋಡಿ ಕಾಣಿಸ್ತಾ ಅದೇ ಥರ. ಬನ್ನಿ ನೋಡೋಣ. ಫ್ರೆಂಡ್ಸ್, ನಾವು ಹೊಂಟೀವಿ ನೋಡ್ರಿ ಓರಿಯನ್ ಮಾಲ್ ನೋಡಕ್ಕ. ತೋರಿಸ್ತೀನಿ ನೋಡ್ರಿ ಈಗ ಓರಿಯನ್ ಮಾಲ್ ಎಲ್ಲೈತೆ ಅಂತ. ಈಗ ನಮ್ಗೆ ಕಾಣಿಸ್ತತೆ ಎಕ್ಸಾಕ್ಟಾಗಿ ತೋರಿಸ್ತೀನಿ ನೋಡ್ರಿ. ಈಗ ನೋಡ್ರಿ, ಅಲ್ಲಿ ಕಾಣ್ಸಕತ್ತೈತಲ್ಲ, ಅದ್ರ ಕೆಳಗನೆ ಐತಿ. ಈಗ ಅಲ್ಲೇ ಹೋಗಮ್ಮ ನಡ್ರಿ, ಹೋಗೋಣ ಹೋಗೋಣ ಬರ್ರಿ. ಬನ್ನಿ ಫ್ರೆಂಡ್ಸ್, ಬಂದೆ ನೋಡಿ ಓರಿಯನ್ ಮಾಲ್ಗೆ. ಏನು ವಿಶೇಷಪ್ಪ ಅಂತಂದ್ರೆ, ನಾನು 6 ವರ್ಷ ಆದಮೇಲೆ ಮತ್ತೆ ಓರಿಯನ್ ಮಾಲ್ಗೆ ಬರ್ತಾ ಇದ್ದೀನಿ. ಬನ್ನಿ ನೋಡೋಣ ಹೆಂಗಿರುತ್ತೆ, ಎಷ್ಟು ಚೇಂಜ್ ಆಗಿರುತ್ತೆ ಅಂತ. ಬನ್ನಿ ಹೋಗೋಣ ಒಳಗಡೆ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ಪೊಲೀಸ್ ಬೂತು. ಮತ್ತು ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರ ಸ್ಟ್ಯಾಚು ಏನಿದೆ ಅದೇನು ಇರಲಿಲ್ಲ, ಮತ್ತೆ ರೀ ಆಗಿ ಇಲ್ಲಿ ಓಪನ್ ಮಾಡಿದ್ದಾರೆ. ಮೊದಲೊಂದು ಬೋರ್ಡ್ ಥರ ಇತ್ತು, ಇವಾಗ ಸ್ಟ್ಯಾಚು ಹಾಕಿದ್ದಾರೆ. ಬನ್ನಿ ಹೋಗೋಣ ಓರಿಯನ್ ಮಾಲ್ ಒಳಗಡೆ. ನೋಡಿ ಓರಿಯನ್ ಮಾಲ್ ಹೇಗಿದೆ, ಬನ್ನಿ ಒಳಗಡೆ ಹೋಗೋಣ. ಚೆಕಿಂಗ್ ಎಲ್ಲ ಮಾಡಿಕೊಂಡು ಒಳಗಡೆ ಬಿಟ್ಟಿದ್ದಾರೆ. ಬನ್ನಿ ಹೋಗೋಣ ನೋಡೋಣ. ಈ ಮಾಲ್ನಾಗ ಏನು ವಿಶೇಷಪ್ಪ ಅಂದ್ರೆ, ಏನು ಮಾಡ್ಲಿಕ್ಕಂದ್ರೂ ಸುಮ್ಮನೆ ತಿರ್ಗಾಡ ಮಂದಿನೇ ಭಾಳ ಬರ್ತಾರೆ ಇಲ್ಲಿ. ನೋಡ್ರಿ ಹೆಂಗಿರ್ತದಂತ ತೋರಿಸ್ತೀನಿ, ಬನ್ರಿ ನೋಡೋಣ. ನೋಡ್ರಪ್ಪ ದೋಸ್ತ್ರ, ಓರಿಯನ್ ಮಾಲ್ ಓರಿಯನ್ ಮಾಲ್ ಅಂತೀರಲ್ಲ, ಇದನ್ನೇ ಓರಿಯನ್ ಮಾಲ್. ಎಲ್ಲರೂ ತಪ್ಪು ತಿಳ್ಕೊಂಡಿರ್ತಾರೆ ಇದು ಓರಿಯನ್ ಮಾಲ್ ಅಂತ. ಅಲ್ಲ, ಇದು ಓರಿಯನ್ ಮಾಲ್. ಇಲ್ಲಿ ಕಾಣಿಸ್ತೈತಿ ನೋಡ್ರಿ, ಇದೇ ಓರಿಯನ್ ಮಾಲ್. ಭಾಳ ದೊಡ್ಡದೇನಿಲ್ಲ, ಸಣ್ಣದೈತಿ. ನೋಡ್ಕರಿ ಹೆಂಗೈತೆ ಅಂತ. ಈಗ ಇದೇನು ಹಾಕ್ಯಾರಲ್ಲ ಸ್ಕ್ರೀನ್, ಇವತ್ತು ಮ್ಯಾಚ್ ಐತಲ್ರಪ್ಪ, ಅದಕ್ಕೆ ಮ್ಯಾಚ್ ನೋಡಕ್ಕೆ ಅದು ಸ್ಕ್ರೀನ್ ಹಾಕ್ಯಾರ. ಬನ್ರಿ ನೋಡಮ್ಮ ಹೆಂಗಿರ್ತದ ಮ್ಯಾಚ್. ರಾತ್ರಿ ಯಾರನ್ನ ಬರಂಗಿದ್ರೆ ಬಂದ್. ಇಲ್ಲಿ ನೋಡ್ರಿ, ಇದು ಬರೀ ರಿಮೋಟಿಂದ ಮಾಡಿರೋದು ಇದು ಫೋಟೋ ಫ್ಯಾಟು. ಹೆಂಗ್ ಕಾಣ್ಸಕತ್ತೈತೆ ನೋಡ್ರಪ್ಪ. ಟಿವಿದು ಪೌಚು ಅದು ಇದು ವೈರ್ಗಳು ಅವು ಇವು ಸಿಗ್ತಾವಲ್ರಿ, ಅವೆಲ್ಲ ರಿಮೋಟ್ ಗಿಮೋಟ್ ಎಲ್ಲ ತಗೊಂಡ್ ಇದು ಮಾಡ್ಯಾರ. ಹೆಂಗ್ ಕಾಣ್ಸಕತ್ತೈತೆ ಅಂತ ನೋಡ್ರಿ, ಜೂಮ್ ಹಾಕಿ ತೋರಿಸ್ತೀನಿ ನೋಡ್ರಿ ನಿಮ್ಗೆ ಒಂದ್ಸಲ. ಕಾಣ್ಸಕತ್ತಾವ್ರಿ ಟಿವಿ ರಿಮೋಟ್ ಸೆಲ್ ಅದು ಇದು ಎಲ್ಲ ತಗೊಂಡ್ ವೈರ್ಗಳು ಮೌಸ್ಗಳು ಎಲ್ಲ ತಗೊಂಡ್ ಇದು ಫೋಟೋ ಮಾಡ್ಯಾರ. ಹೆಂಗ್ ಕಾಣ್ಸಕತ್ತೈತೆ ಅಂತ ಕಮೆಂಟ್ ಮಾಡ್ರಿ, ನೋಡೋಣ. ಥರ್ಡ್ ಫ್ಲೋರ್ದಾಗ ಈಗ ಲಾಸ್ಟ್ ಫ್ಲೋರ್ಗೆ ಹೊಂಟಿವಿ, ಬರ್ರಿ ತೋರಿಸ್ತೀನಿ ಹೆಂಗ್ ಹೆಂಗ್ ಇರ್ತದಂತ. ಇಲ್ಲಿ ನೋಡ್ರಿ, ಇವ್ರು ಸುಮ್ಮ ಖಾಲಿ ಪಲಾವ್ ಥರ ತಿರ್ಗಾಡ್ತಿರ್ತಾರೆ, ಏನ್ ತರ ತರ ಬಿಡ್ತಾರ ಒಂದು ಗೊತ್ತಿಲ್ಲ. ಆದ್ರೆ ಓರಿಯನ್ ಮಾಲ್ದಾಗ ಸುತ್ತಾಡೋದೇ ಒಂದು ಖುಷಿ ರೀ ಅಷ್ಟೇ. ಬರ್ರಿ ಮ್ಯಾಲ ಹೋಗೋಣ, ನೋಡೋಣ ಹೆಂಗಿರ್ತದಂತ. ಇಲ್ಲಿ ಮತ್ತೇನು ತೋರಿಸ್ತೀನಿ ಬರ್ರಿ, ಹಂಗೆ ಏನೇನೇನ ಎಲ್ಲ ನೋಡೋಣ.
ನೋಡ್ರಿ ಹೆಂಗೈತಿ, ಹೆಂಗೆ ಹೆಂಗೆ ಇರ್ತಾರೆ ಜನಗಳು, ಏನೇನು ಮಾಡ್ತಾರೆ ಎಲ್ಲ ನೋಡು. ಪೂರಾ ಮಕ್ಳಿಗೆ ಆಡೋ ಗೇಮ್ ಎಲ್ಲ ಥರ ಸಿಗ್ತಾವ್ರಿ. ಮತ್ತೆ ಏನೇನು ಬೇಕು ಅದು ಇದು ಏನು ಬೇಕಾದ್ರೂ ತಗೊಬಂದು ನೋಡ್ರಿ, ಬರ್ರಿ. ನೋಡ್ರಿ, ಫಿಲಮ್ ಥಿಯೇಟ್ರ್, ಫಿಲಮ್ ನೋಡಂಗಿತ್ತಂದ್ರೆ ಫಿಲಮ್ನು ನೋಡ್ಬೋದು. ಯಾರನ್ನ ಬಂದ್ರೆ ಅಂದ್ರೆ ಬರ್ರಿ ನಮ್ಮ ಕಡೆಯವ್ರು ನೋಡ್ರಿ ಒಂದ್ಸಲ ನೀವು ಮಾಲ್ನಾಗ ಪಿಕ್ಚರ್ ಹೆಂಗೆ ಇರ್ತದಂತ. ಹಿಂಗೆ ಕೆಳಗೆ ನೋಡ್ರಿ, ಸ್ವಲ್ಪ ಒಂಥರ ಅಂಜಿಕೆ ಬಂದಂಗೆ ಆಗ್ತದನ. ಹಂಗೇನು ಅನ್ಸಲ್ಲ ಬಿಡ್ರಿ ನಿಮ್ಗೆ, ಎಲ್ಲ ನೋಡಿರ್ತೀರಿ, ಮ್ಯಾಳೆ ಮೇಲೆ ನಿಂತಂಗೆ ನಿಂತಿರ್ತೆ ಅಷ್ಟೇ. ಬರ್ರಿ ನೋಡ್ರಿ, ನಾವು ಓರಿಯನ್ ಮಾಲ್ ನೀವು ಹೆಂಗೈತೆ ಅಂತ ಒಂದ್ಸಲ ಪಿಕ್ಚರ್ ನೋಡ್ರಿ ಬಂದು. ಅಷ್ಟು ದೊಡ್ಡದೈತಪ್ಪ ಇದು ಅನಿಸ್ತೈತಿ ನಿಮ್ಗೆ, ನೋಡ್ರಿ ಬಂದು. ನೋಡ್ರಿ, ಫೋಟೋ ತೆಗೆಸ್ಕೊಳಕ್ಕಂತಾನೆ ಈ ಥರ ಎಲ್ಲ ಶೂಟ್ ಮಾಡೋಕ್ಕೆ ಈ ಥರ ಎಲ್ಲ ಡೆಕೋರೇಷನ್ ಹಾಕಿದ್ದು. ನೋಡ್ರಿ, ಎಷ್ಟೊಂದು ಜನ ತೆಗ್ಸ್ಕೊತವ್ರೆ. ಈ ಕಡೆ ಎಲ್ಲ ಮನೆ ಥರದ್ದು, ಈ ಕಡೆ ಇದು. ಬನ್ರಿ ನೀವು ನೋಡ್ರಿ, ತೆಗೆಸ್ಕೊಡ್ರಿ ಫೋಟೋನೆಲ್ಲ. ಬಾಯ್ ಬಾಯ್.
चल यमुना गंगा उच्चल जलधि तरंगा, तव शुभ नामे जागे, तव शुभ आशीष मागे, गाहे तव जय गाथा।